ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ, ಹಲೋ.
ಇದೊಂದು Force Toofan ಒಂದು ಗಾಡಿ ಕಳಿಸ್ಕೊಟ್ಟಿದ್ರು.
ಹಾಂ ರೀ.
ಎಷ್ಟು ಮಾಡಲು?
18 ರೀ.
ಓನರ್ ಎಷ್ಟಾಗಿದ್ರು?
ಓನರ್ ಒಂದೇ ರೀ, ನೀವು ತೊಗೊಳೋರು ಸೆಕೆಂಡ್.
ನೀವೇ ಫಸ್ಟ್ ಓನರಾ?
ಹ್ಞೂ.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಇನ್ಶೂರೆನ್ಸ್ ಇನ್ನೊಂದು 3 ತಿಂಗಳು ಉಳಿದಿರ್ಬೇಕು ನಾವು.
ಲೋನ್ ಏನಾರು ಆಯ್ತಾ ಗಾಡಿ ಮೇಲೆ?
ಲೋನ್ ಇಲ್ಲ ರೀ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ 2.79 ಆಗ್ಯದ ರೀ.
2.79 ಹೊಡಿದ್ಯಾ?
ಹಾಂ.
ಇಂಜಿನ್ ಎಲ್ಲ ಚೆನ್ನಾಗಿದೆ, ಇಂಜಿನ್ ಕಂಡೀಷನ್, ಟೈರ್ಗಳು?
ಇಂಜನ್ ನಾಲ್ಕು ಮಾತು ನಾಲ್ಕು ಟೈರ್ ರಿಮಂಡ್ ಅವ್ರಿ, ಒಂದು ಟೈರ್ ಕೇಸಿಂಗ್ ಅದ ರೀ.
ಹ್ಞೂ ಹ್ಞೂ
ಸ್ಟೆಪ್ನಿ ಅದ ರೀ.
ಇದು ಒಳಗಡೆ ಏನೇನು ಹಾಕ್ಸಿದ್ದಾರೆ ಗಾಡಿಗೆ?
ಸೂಪರ್ ಸೌಂಡ್ ಸಿಸ್ಟಮ್ ಎಲ್ಲ ಅದ ರೀ.
ಸೌಂಡ್ ಸಿಸ್ಟಮ್, ಲೈಟಿಂಗ್ಸ್ ಇದೆಯಾ?
ಎಲ್ಲ ಅದ, ಲೈಟ್ ಅದ, ಸೌಂಡ್ ಸಿಸ್ಟಮ್ ಎಲ್ಲ ಅದ.
ಎಷ್ಟು ಕೊಡ್ತದೆ ಮೈಲೇಜ್ ಇದು ಗಾಡಿ? ಹಲೋ.
13.5 ರೀ.
13.5.
ಹಾಂ.
ಲೊಕೇಶನ್ ಇಲ್ಲಂದ್ರೆ ಗಾಡಿ ಇರೋದು?
ಲೊಕೇಶನ್ ಚಡಚಣ ಅಂತ ಇದೆ ಅಣ್ಣ.
ಚಡಚಣ ಅಂತನ?
ಹಾಂ, ಬಿಜಾಪುರ ಡಿಸ್ಟಿಕ್ ಚಡ್ಚನ್ದಲ್ಲಿ.
ಬಿಜಾಪುರ ಡಿಸ್ಟ್ರಿಕ್ಟ್ ಚಡಚಣ.
ಹಾಂ.
ಹ್ಞೂ ಹ್ಞೂ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
9.5 ಹೇಳ್ತೀವಿ ನಾವು.
9.5.
ಹಾಂ.
ಮಾಡಲ್ ಎಷ್ಟಂತ ಗಾಡಿ?
18 ಅಣ್ಣ.
18, ಸಿಂಗಲ್ ಓನರು.
ಹಾಂ, ಸಿಂಗಲ್ ಓನರ್.
9.5 ಹೇಳ್ತಿದ್ದೀರಾ?
ಹಾಂ.
ಒಂದು ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಇದು?
30-40 ಕಮ್ಮಿ ಮಾಡ್ತೇನೆ ಅಣ್ಣ, 9ರ ತನಕ ಕೊಡ್ತೀನಿ ಲಾಸ್ಟ್.
ಒಂದು 9ರ ಮಾಡ್ಕೊಡ್ತೀರಾ?
ಹಾಂ.
9 ಲಕ್ಷ ಫೈನಲ್ಲ?
ಹಾಂ.
ಹ್ಞೂ, ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ.
ಸಿಂಗಲ್ ಓನರ್ ಅಲ್ಲ, 18, Single owner.
ಹಾಂ. ಹಾಂ, ಸಿಂಗಲ್ ಓನರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ?
ಹಾಂ, ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ.
9 ಲಕ್ಷ ಫೈನಲ್.
ಹಾಂ ಅಣ್ಣ.
ಹ್ಞೂ, ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ.
ಆಯ್ತು ಸರಿ ಅಣ್ಣ.
Thank you.
Okay.